ನಮಸ್ಕಾರ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಒಂದು ಇಂಪಾರ್ಟೆಂಟ್ ವಿಡಿಯೋ, ಹಾಗಾಗಿ ದಯವಿಟ್ಟು ಪ್ರತಿಯೊಬ್ಬರು ವಿಡಿಯೋನ ಪೂರ್ತಿಯಾಗಿ ನೋಡಿ. 12 ಮತ್ತು 13ನೇ ಕಂತಿನ ಬಗ್ಗೆಯೂ ಕೂಡ ಅಪ್ಡೇಟ್ ಇದೆ. ಮತ್ತು CM ಸಿದ್ದರಾಮಯ್ಯನವರು ಮಹಿಳೆಯರಿಗೆ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಆಮೇಲೆ ಸಾಕಷ್ಟು ವಿಷಯಗಳಿದೆ GRUHALAKSHMI ಮತ್ತು ANNA BHAGYA ಯೋಜನೆಗೆ ಸಂಬಂಧಪಟ್ಟಾಗೆ. ಆಮೇಲೆ ದಿನಸಿ ಕಿಟ್ಟು ಕೊಡ್ತಾರೆ ಅಂತ ನಿನ್ನೆ ಲೈವ್ನಲ್ಲಿ ಹೇಳಿದ್ದೆ. ಸಾಕಷ್ಟು ಜನ ಇದರಿಂದ ಉಪಯೋಗ ಆಗುತ್ತೆ ಸರ್, ಕೊಡಲಿ ಅಂತ ಹೇಳಿ ಹೇಳಿದ್ರಿ. ಕೆಲವೊಬ್ಬೊಬ್ಬರು ಹಣನೇ ಕೊಟ್ಟಿದ್ರೆ ಚೆನ್ನಾಗಿತ್ತು ಅಂತಲೂ ಕೂಡ ಹೇಳಿದ್ರಿ. ದಿನಸಿ ಕಿಟ್ಟಲ್ಲಿ ಏನೇನು ಕೊಡ್ತಾರೆ, ಎಷ್ಟು ಜನರಿಗೆ ಅಂತಲೂ ಕೂಡ ತಿಳಿಸ್ಕೊಡುವಂಥ ಕೆಲಸವನ್ನು ಮಾಡ್ತೀನಿ. ದಯವಿಟ್ಟು ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪೂರ್ತಿ ವಿಡಿಯೋ ನೋಡಿ, ಓಕೆನಾ? ಸಬ್ಸ್ಕ್ರೈಬ್ ಈ ರೀತಿ ಬಟನ್ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಅಂತ ಮಾಡಿ ಆಲ್ ಅಂತ ಮಾಡ್ಕೋಬೇಕು. ಇಲ್ಲಾಂದರೆ ನಾವು ಹಾಕಿರೋ ವಿಡಿಯೋ ನಿಮಗೆ ರೀಚ್ ಆಗೋದಿಲ್ಲ. ರೀಚ್ ಆಗೋದಿಲ್ಲ ಅಂದರೆ ಆಲ್ ಅಂತ ಮಾಡ್ಕೊಂಡಿಲ್ಲ ಅಂದರೆ ಎಲ್ಲ ವಿಡಿಯೋ ನಿಮಗೆ ಸಿಗೋದಿಲ್ಲ, ಲೈವ್ ನೋಟಿಫಿಕೇಷನ್ ಬರೋದಿಲ್ಲ, ಓಕೆನಾ? ಬರೀ ಸಬ್ಸ್ಕ್ರೈಬ್ ಮಾಡೋದಲ್ಲ, ಈ ಕೆಲಸನೂ ಕೂಡ ಮಾಡಬೇಕು. ಆಮೇಲೆ ನಿಮಗೆ ಇನ್ನು 12, 13ನೇ ಕಂತು ಸದ್ಯದಲ್ಲೇ ಬಿಡುಗಡೆ ಆಗ್ತಾಯಿದೆ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ನೀವು ಜಸ್ಟ್ ನಮ್ಮ ಒಂದು ಯೂಟ್ಯೂಬಿನ ಅಬೌಟ್ ಸೆಕ್ಷನ್ಗೆ ಇಲ್ಲಿ ಏನು ಈ ಥರ ಪೇಜಿಗೆ ಹೋದಾಗ ಹೋಮ್ ವೀಡಿಯೋಕ್ಕೆ ಅಥವಾ ವೀಡಿಯೋಕ್ಕೆ ಅಂತ ಈ ಥರ ಬಂದಾಗ ಇಲ್ಲಿ ಬರ್ತಾ ಇರುತ್ತಲ್ಲ, ಮೋರ್ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಸಿಗುತ್ತೆ. ಆಲ್ಮೋಸ್ಟ್ ಸಾಕಷ್ಟು ಜನ ಫಾಲೋ ಮಾಡ್ಕೊಂಡಿದ್ದೀರಾ, ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು, ಓಕೆನಾ? ಮೊದಲನೇದಾಗಿ ಈಗ 12, 13ನೇ ಕಂತು ಒಂದು ವಾರದಲ್ಲಿ ಬಿಡುಗಡೆ ಆಗುತ್ತೆ ಅಂತ ಹೇಳಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬಟ್ ಆದರೆ ಲಾಸ್ಟ್ ಟೈಮು ಇದೇ 11ನೇ ಕಂತು ಮತ್ತು 12ನೇ ಕಂತು ಒಟ್ಟಿಗೆ 4,000 ರೂಪಾಯಿ ಬಿಡುಗಡೆ ಆಗುತ್ತೆ ಇನ್ನೊಂದು 2 ದಿನದಲ್ಲಿ ಅಂತ ಹೇಳಿ ಹೆಚ್ಚು ಕಡಿಮೆ ಒಂದು ತಿಂಗಳ ನಂತರ ಬಿಡುಗಡೆ ಆಗಿತ್ತು. ಜೂನ್ 28ಕ್ಕೆ ಹೇಳಿದರೆ ಅಲ್ಲಿಂದ ಸಾಕಷ್ಟು ದಿನ ತೆಗೆದುಕೊಂಡಿತ್ತು. ಹಾಗಾಗಿ ಯಾರಿಗೂ ಕೂಡ ನನ್ನ ರಿಕ್ವೆಸ್ಟ್ ಏನಪ್ಪ ಅಂದರೆ, ಒಂದು ವಾರದಲ್ಲಿ ಬಿಡುಗಡೆ ಆಗುತ್ತೆ ಅಂತ ಸರ್ಕಾರ ಹೇಳಿದೆ, ಬಿಡುಗಡೆ ಮಾಡಿದರೆ ಒಳ್ಳೆಯದು. ಬಟ್ ಕೆಲವೊಮ್ಮೊಮ್ಮೆ ಸರ್ಕಾರದ ಹಣ ಅಂದಾಗ ಸ್ವಲ್ಪ ಬರೋದು ಲೇಟ್ ಆಗ್ಬೋದು. ಅದರಲ್ಲೂ ಅವರು ಒಂದೊಂದು ಮಾತು ಹೇಳ್ತಾ ಇರ್ತಾರೆ ಮಧ್ಯ ಮಧ್ಯ, 2,400 ಕೋಟಿ, 3,000 ಕೋಟಿ ಈ ರೀತಿ ಹಣ ನಾವು ಬಿಡುಗಡೆ ಮಾಡ್ತಾ ಇರ್ತೀವಿ. ಆದ್ದರಿಂದ ಕೆಲವೊಮ್ಮೊಮ್ಮೆ ಡಿಲೇ ಆಗುವಂಥ ಸಾಧ್ಯತೆ ಕೂಡ ಇರುತ್ತೆ ಅಂತ ಯಾರು ಕೂಡ ಇದು ಹಣ ಬರುತ್ತೆ ಅಂಥೇಳಿ ನಂಬಿಕೊಂಡು ಇದನ್ನೇ ನಂಬಿಕೊಂಡು ವೆಯ್ಟ್ ಮಾಡೋಕ್ಕೆ ಹೋಗಬೇಡಿ. ನೀವೇನೇ ಏನಾದರೂ ಒಂದು ಖರ್ಚಿದೆ, ನೀವು ಅದನ್ನು ದಿನಸಿ ತೊಗೋಬೇಕು, GRUHALAKSHMI ಹಣ ಬರುತ್ತಲ್ಲ ಅಂತ ಕಾಯಕ್ಕೆ ಹೋಗಬೇಡಿ. ಬೇರೆ ಎಲ್ಲಾದರೂ ಅರೇಂಜ್ ಮಾಡ್ಕೊಂಡಿರಿ, ಓಕೆನಾ? ಇದ್ರ ಮೇಲೆ ನಂಬ್ಕೊಂಡಿರೋಕೆ ಹೋಗಬೇಡಿ. ಯಾಕೆಂದರೆ ಎಲ್ಲವೂ ಕೂಡ ಸರಿಯಾದ ಸಮಯಕ್ಕೆ ಸರ್ಕಾರದ ಹಣಗಳು ಬರೋದಿಲ್ಲ, ಒಮ್ಮೊಮ್ಮೆ ಆ ಕಡೆ ಈ ಕಡೆ ಆಗುತ್ತೆ, ಓಕೆನಾ? ಒಂದು ವಾರ ಅಂದ ತಕ್ಷಣ ನಿಮಗೆ ಗೌರಿ ಗಣೇಶ ಹಬ್ಬಕ್ಕೆ ನಮಗೆ ದಿನಸಿ ಸಾಮಾನು ತೊಗೊಳ್ಳಿಕ್ಕೆ ಏನಕ್ಕಾದರೂ 4,000 ಬರುತ್ತಲ್ಲ, 4,000 ಇದ್ದರೆ ಸಾಕು ನಮಗೆ ಅಂಥೇಳಿ ನೀವು ಗೌರಿ ಗಣೇಶ ಹಬ್ಬನ ಆಚರಣೆ ಮಾಡದೇ ಇರೋ ಹಾಗೆ ಮಾಡ್ಕೋಬೇಡಿ ದಯವಿಟ್ಟು.
ಎಲ್ಲರೂ ಕೂಡ ಏನಾದರೂ ಮಾಡಿ ಅರೇಂಜ್ಮೆಂಟ್ ಮಾಡ್ಕೊಳ್ಳಿ. ಇದನ್ನು ನಂಬಿಕೊಂಡು ಸಾಲ ಮಾಡೋದಾಗಲಿ, ಈ GRUHALAKSHMI ಹಣ ನಂಬಿಕೊಂಡು ನೀವು ಯಾವ್ದಾರ ಒಂದು ಖರ್ಚಿಗಾಗತ್ತೆ ಅಂತೇಳಿ ಇದಕ್ಕೋಸ್ಕರನೇ ಕಾಯ್ತಾ ಇರೋದಾಗಲಿ ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ಇದು ಇದ್ರ ಪಾಡಿಗೆ ಇದು ಬರಲಿ, ನಿಮ್ಮ ಕೆಲಸ ನೀವು ಮಾಡ್ತಾಯಿರಿ, ನಿಮ್ಮ ವ್ಯವಹಾರವನ್ನು ಕರೆಕ್ಟಾಗಿ ನೀವು ನಡ್ಸ್ಕೊಂಡು ಹೋಗ್ತಾಯಿರಿ. ಇದು ಬಂದಾಗ ನೀವು ಆಮೇಲೆ ಇದನ್ನು ಕೂಡಿಟ್ಟು ಬೇಕಾದರೆ ಏನಾದರೂ ತೊಗೋಬೇಕು, ಏನಾದರೂ ಪ್ಲ್ಯಾನ್ ಮಾಡಬೇಕು ಅಂತ ಅಂದರೆ ಮಾಡಿ, ಓಕೆನಾ? ಇದಕ್ಕೆ ಗೃಹಲಕ್ಷ್ಮಿಯರಿಗೆ ಸಿಎಂ ಸಿದ್ದರಾಮಯ್ಯನವರು ಏನು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂದರೆ, ನಿಮಗೇನು ಪ್ರತಿ ತಿಂಗಳು ಬರ್ತಾ ಇದೆ GRUHALAKSHMI ಹಣ, ಈ ಹಣವನ್ನು ನೀವು ನಿಮ್ಮ ಮಕ್ಕಳ ಎಜುಕೇಷನ್ಗೆ ಆಗಲಿ, ನಿಮ್ಮ ಮನೆಯ ಖರ್ಚಿಗಾಗಲಿ, ನಿಮ್ಮ ಮನೆಯ ಇದು ಮಾಡಲಿಕ್ಕಾಗಲಿ, ಏನೇ ಒಂದು ಸಣ್ಣ ಪುಟ್ಟ ಖರ್ಚು ಮತ್ತು ಮಕ್ಕಳ ಎಜುಕೇಷನ್ನು ಇಂಥವಕ್ಕೆ ಬಳಕೆ ಮಾಡ್ಕೊಳ್ಳಿ. ನೀವೇನೇ ಬಳಕೆ ಮಾಡಿಕೊಂಡ್ರೂ ಸಹ ಮತ್ತೆ ಅದು ಸರ್ಕಾರಕ್ಕೆ ವಾಪಸ್ ಬರುತ್ತೆ, ಓಕೆನಾ? ಈಗ ಮಹಿಳೆಯರಿಗೆ ಕೊಟ್ಟಿರ್ತಕ್ಕಂಥ ನೇರವಾಗಿ ಮಹಿಳೆಯರಿಗೆ ಸರ್ಕಾರದಿಂದ ಹಣ ಕೊಟ್ಟರೂ ಸಹ ಅದು ಒಂದಲ್ಲ ಒಂದು ರೀತಿಯಲ್ಲಿ ಅದು ಮತ್ತೆ ಈಗ ಎಲ್ಲ ಕಡೆನೂ ಹೋಗಿ ಹೋಗಿ ಸರ್ಕಾರಕ್ಕೆ ಮತ್ತೆ ವಾಪಸ್ ಬರುವಂಥದ್ದು, ಓಕೆನಾ? ಹಾಗಾಗಿ ಅಲ್ಲಿ ನಿಮಗೆ ಆರ್ಥಿಕವಾಗಿ ಇನ್ನೂ ಕೂಡ ರಾಜ್ಯ ಏನೂ ತೊಂದರೆ ಆಗಲ್ಲ, ಮತ್ತೆ ಯಾವುದೋ ಒಂದು ರೂಪದಲ್ಲಿ ಸರ್ಕಾರಕ್ಕೆ ಅವ್ರು ಖರ್ಚು ಮಾಡಿದಾಗ ಬರುತ್ತೆ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ತಿಳಿಸಿದ್ದಾರೆ. ಆದರೆ ಈ ಬೇಡದೇ ಇರೋ ಕೆಲಸಗಳಿಗೆ ಹೊಸ ಐಟಮ್ ತರೋದು, ನಮಗೆ ಅನವಶ್ಯಕವಾಗಿ ಅವಶ್ಯಕತೆ ಇಲ್ಲದೆ ಇರೋ ವಸ್ತುಗಳ ಮೇಲೆ ಹೂಡಿಕೆ ಮಾಡೋದು ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ದಯವಿಟ್ಟು ಆದಷ್ಟು ನೀವು ನಿಮ್ಮ ಒಂದು ಸದ್ಬಳಕೆ ಮಾಡ್ಕೊಳ್ಳಿ, ಒಳ್ಳೊಳ್ಳೆ ಕೆಲಸಗಳಿಗೆ ಸದ್ಬಳಕೆ ಮಾಡ್ಕೊಳ್ಳಿ ಅಂಥೇಳಿ ಸಿಎಂ ಸಿದ್ದರಾಮಯ್ಯನವರು ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಓಕೆನಾ? ಆ ಕಡೆ ಮಾಡಿ. ಆಮೇಲೆ ಈಗ 12 ಲಕ್ಷ BPL ಸಾರಿ ಇದನ್ನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈಗ ದಿನಸಿ ಕಿಟ್ ಅಂತ ಏನು ಹೇಳಿ ಮಾಹಿತಿಯನ್ನು ಕೊಟ್ಟಿದ್ರಲ್ಲ, ದಿನಸಿ ಕಿಟ್ಟಲ್ಲಿ ಏನೇನಿರುತ್ತೆ ಅಂದರೆ, ನಾಲ್ಕು ಜನರ ಒಂದು ಕುಟುಂಬದಲ್ಲಿ ದಿನಸಿ ಕಿಟ್ಟು ನಿಮಗೆ ಏನೇನು ಸಿಗುತ್ತೆ. 4 ಜನ ಇದ್ದೀರ, ಅಪ್ಪ ಅಮ್ಮ 2 ಜನ ಮಕ್ಕಳು, ಆ ರೀತಿ ಇರೋರಿಗೆ ಏನೇನು ಸಿಗುತ್ತೆ ಅಂತ ಕಂಪ್ಲೀಟ್ ಡೀಟೇಲ್ಸನ್ನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮಾಮೂಲಿ 5 kg ಅಕ್ಕಿ ಮಾಮೂಲಿಯಾಗಿ ಸಿಗುತ್ತೆ. ಅದು ನಿಮಗೆ ಮೊದಲೇ ಹೇಗೆ ಸಿಗ್ತಾ ಇತ್ತು ಅದೇ ರೀತಿ 5 kg ಅಕ್ಕಿ ಸಿಗುತ್ತೆ. ಅದರಲ್ಲಿ 2 kg ತೊಗರಿ ಬೇಳೆ ಸಿಗುತ್ತೆ, ಓಕೆನಾ? 2 kg ತೊಗರಿ ಬೇಳೆ ಸಿಗುತ್ತೆ. ಮೂರನೇದಾಗಿ ಸಕ್ಕರೆ 1 kg ಸಿಗುತ್ತೆ. ತಾಳೆ ಎಣ್ಣೆ 1 ಲೀಟ್ರ್ ಸಿಗುತ್ತೆ. ಉಪ್ಪು, ಅಯೋಡೈಸ್ಡ್ ಉಪ್ಪು 1 kg ಸಿಗುತ್ತೆ, ಓಕೆನಾ? ಈ ನಾಲ್ಕು ಪ್ಲಸ್ ಅಕ್ಕಿ ಸೇರಿ 5 ಐಟಮ್ಗಳು ನಿಮಗೆ ಬ್ಯಾಗ್ನಲ್ಲಿ ದಿನಸಿ ಕಿಟ್ನಲ್ಲಿ ಸಿಗ್ತಾ ಇದೆ. ಇದೊಂದು ಒಳ್ಳೆಯ ಬೆಳವಣಿಗೆ ಅಂತಲೇ ಹೇಳ್ಬೋದು. ಸರ್ಕಾರ ಈ ರೀತಿ ಹೊಸ ಹೊಸ ವಿಚಾರಗಳನ್ನು, ಹೊಸ ಹೊಸ ಕಾರ್ಯಕ್ರಮಗಳನ್ನು ಜನರಿಗೆ ಮಾಡಿ ಅನುಕೂಲ ಆಗ್ತಾ ಇದೆ. ಜನರಿಂದನೇ ಸರ್ವೆ ಮಾಡಿ ಜನರಿಂದನೇ ಕೊಡುವಂಥದ್ದು. ನಿನ್ನೆ ಲೈವ್ನಲ್ಲೂ ಕೂಡ ಇದನ್ನು ಪ್ರಸ್ತಾಪ ಮಾಡಿದಾಗ ಸಾಕಷ್ಟು ಜನ ಖುಷಿ ವ್ಯಕ್ತಪಡಿಸಿದ್ರು, ಈ ರೀತಿಯಾಗಿ ಮಾಡಿದರೆ ಒಳ್ಳೆಯದು ಅಂತ. ಆದಷ್ಟು ಬೇಗ ಹೇಳಿದ ಸಮಯಕ್ಕೆ ತಕ್ಕಂತೆ ಸರ್ಕಾರ 12, 13ನೇ ಕಂತನ್ನು ಒಟ್ಟಿಗೆ 4,000 ಹಾಕಿದರೆ ಒಳ್ಳೆಯದು. ಮತ್ತು ಈಗ 2,000 ಜಮಾ ಮಾಡಿದ್ರೆ ಹೋದ ಸರಿ ಹಾಗೆ ಆಯಿತು, 11, 12 ಒಟ್ಟಿಗೆ ಜಮಾ ಮಾಡ್ತೀವಿ ಅಂತ 11ನೇ ಕಂತು ಮಾತ್ರ ಜಮಾ ಮಾಡಿದರು. ಏನಿದೆ ರಿಯಾಲಿಟಿಯನ್ನು ಅದನ್ನು ನಿಮ್ಮ ಮುಂದೆ ನಾವು ಹೇಳ್ತಾನೆ ಇರ್ತೀವಿ. ಹಾಗಾಗಿ ದಯವಿಟ್ಟು 11, 12 12, 13 ಎರಡು ಒಟ್ಟಿಗೆ ಆದಷ್ಟು ಬೇಗ ಜಮಾ ಮಾಡಲಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಕೂಡ ನೀವು ನಂಬ್ಕೊಳ್ಳೋಕ್ಕೆ ಹೋಗಬೇಡಿ, ಓಕೆನಾ? ಆಮೇಲೆ ಇವೆಲ್ಲವನ್ನು ಕೂಡ ಗುಡ್ ನ್ಯೂಸ್ ಆದರೆ ಇನ್ನೊಂದು ಕಡೆ ಏನಪ್ಪ ಅಂದರೆ, ಈಗ CM ಸಿದ್ದರಾಮಯ್ಯನವರೇ ಕಳೆದ ಒಂದು 25 ದಿನಗಳ ಹಿಂದೆ, ಒಂದು 20 ದಿನದ ಹಿಂದೆ ಎಲ್ಲ ಜಿಲ್ಲೆಯ DCಗಳು ಮತ್ತು CEOಗಳನ್ನು ಕರೆಸಿ ಯಾರು ಅನರ್ಹರಿರ್ತಾರೆ ಅಂಥವರ ರೇಷನ್ ಕಾರ್ಡನ್ನು ರದ್ದು ಮಾಡಬೇಕು ಅಂತ ಹೇಳಿ ಈಗ ಆಲ್ರೆಡಿ ಅವರು ಆರ್ಡ್ರ್ ಮಾಡಿದರು, ಓಕೆನಾ? ಎಲ್ಲ ಕಡೆನೂ ಆರ್ಡ್ರ್ ಮಾಡಿದರು. ಇದಕ್ಕೆ ಸಂಬಂಧಪಟ್ಟಾಗೆ ಈಗ ಆಲ್ರೆಡಿ 12 ಲಕ್ಷ ರೇಷನ್ ಕಾರ್ಡ್ಗಳು ರದ್ದಾಗುವ ಸಾಧ್ಯತೆ ಇದೆ. 12 ಲಕ್ಷ ರೇಷನ್ ಕಾರ್ಡ್ಗಳು ರದ್ದಾಗಲಿಕ್ಕೆ ಕಾರಣಗಳೇನೇನು ಅಂತ ಕೂಡ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಪ್ರತಿಯೊಬ್ಬರು ವಿಡಿಯೋಕ್ಕೆ ಲೈಕ್ ಮಾಡಿ, ನೀವೇನಾದರೂ ಹೊಸದಾಗಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಈಗ 12 ಲಕ್ಷ ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದೆ ಅಂದರೆ ಯಾವ ಕಾರಣ ನಿಮಗೆ ಹೇಳ್ಬಿಡ್ತೀನಿ. ಮೊದಲನೇದಾಗಿ ನೀವೇನಾದರೂ ಸರ್ಕಾರಿ ನೌಕರಿ ಮಾಡ್ತಾ ಇದ್ದರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗುತ್ತೆ. ಆಮೇಲೆ ಇನ್ಕಮ್ ಟ್ಯಾಕ್ಸ್ ನೀವು ಪೇ ಮಾಡ್ತಾ ಇದ್ದು ಕೂಡ BPL card, ಓಕೆನಾ? ಇದು ಎಸ್ಪೆಷಲಿ ಇದು ಪೂರ್ತಿ ಹೇಳ್ತಾ ಇರೋದು BPL card, APL card ರದ್ದು ಮಾಡಲ್ಲ, BPL card ಮಾಡಿಸ್ಕೊಂಡವ್ರಿಗೆ ಮಾತ್ರ ರದ್ದು ಮಾಡ್ತಾರೆ. ಕಾರಣ ಹಲವಾರಿದೆ, ತಿಳಿಸ್ಕೊಡ್ತೀನಿ. ಇನ್ನು ನೀವು ಸರ್ಕಾರಿ ಕೆಲಸದಲ್ಲಿದ್ದರೂ ರದ್ದು ಮಾಡ್ತಾರೆ, ಇನ್ಕಮ್ ಟ್ಯಾಕ್ಸ್ ಅಥವಾ GST payer ಆಗಿದ್ದರೂ ಕೂಡ ನಿಮ್ಮ ಒಂದು ರೇಷನ್ ಕಾರ್ಡನ್ನು ರದ್ದು ಮಾಡ್ತಾರೆ. ಎರಡನೇದಾಗಿ ಕುಟುಂಬದ ಆದಾಯ 1,20,000 ರೂಪಾಯಿ, ಇದು ಭಾಳ ಟಫ್. ಇದು ಆ್ಯಕ್ಚುಲಿ ಇದು ಇನ್ನೂ ಓಬಿರಾಯಿನ ಕಾಲದ ಪದ್ಧತಿನೇ ಇಟ್ಕೊಂಡಿದ್ದಾರೆ. ಇದೆಷ್ಟೋ ವರ್ಷದ ಹಿಂದಿಂದು ಕುಟುಂಬದ ಆದಾಯ ಯಾವುದು, ಒಂದು ಕುಟುಂಬದ ಆದಾಯ ಮತ್ತು ಒಬ್ಬ ವ್ಯಕ್ತಿಯ ಆದಾಯ ಅಲ್ಲ, ಒಂದು ಕುಟುಂಬದ ಆದಾಯ 1,20,000 ರೂಪಾಯಿ. 500 ರೂಪಾಯಿ ದುಡಿದ್ರು 2 ಲಕ್ಷ ರೂಪಾಯಿ ಹತ್ತತ್ರ ಆಯಿತು ದಿನಕ್ಕೆ, ಓಕೆನಾ? ಈ ರೂಲ್ಸ್ ಇಟ್ಕೊಂಡ್ರೆ ಮೋಸ್ಟ್ಲಿ 10%ಗಿಂತ ಕಮ್ಮಿ ಜನರಿಗೆ BPL card ಸಿಗ್ಬೋದು. ಯಾಕೆಂದರೆ ಎಲ್ಲರೂ ಒಂದು 500 ರೂಪಾಯಿ ಅಂತೂ ದುಡ್ದೇ ದುಡಿತಾರೆ. ಈಗಿನ ಒಂದು ಲೈಫ್ ಸ್ಟೈಲಿಗೆ 500 ರೂಪಾಯಿ ಅಲ್ಲ, ಒಂದಿನಕ್ಕೆ 1,000 ರೂಪಾಯಿ ದುಡಿದ್ರೂ ಒಂದು ಕುಟುಂಬ ಮೇಂಟೈನ್ ಮಾಡೋದು ಕಷ್ಟ ಇದೆ, ಓಕೆನಾ? ಈ ಒಂದು ನಿಯಮವನ್ನು ಆದಷ್ಟು ಬೇಗ ಸರ್ಕಾರ ಮಾರ್ಪಾಡು ಮಾಡಬೇಕು. ಇದೇ ರೀತಿ ಹಳೇ ಪದ್ಧತಿನೇ ಇಟ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ, ಓಕೆನಾ? ಈಗ ಆಮೇಲೆ ಹಳ್ಳಿಯಲ್ಲಾದರೆ 7 ಎಕರೆ ಒಣಭೂಮಿ ಅಥವಾ ನೀರಾವರಿಗಿಂತ ಹೆಚ್ಚಿದ್ದರೆ ಅದು ಕೂಡ ನಿಮಗೆ ರದ್ದಾಗುತ್ತೆ. ಆ ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ ಯಾವುದೇ ಸದಸ್ಯರ ಹೆಸರಲ್ಲಿ ವೈಟ್ ಬೋರ್ಡ್ ಕಾರ್ ಇದ್ದರೆ, ಓಕೆನಾ, ಯೆಲ್ಲೋ ಬೋರ್ಡ್ ಇರ್ಬೋದು, ಏನು ಸಮಸ್ಯೆ ಇಲ್ಲ, ವೈಟ್ ಬೋರ್ಡ್ ಕಾರ್ ಇದ್ದರೂ ಕೂಡ ನಿಮ್ಮ ಕಾರ್ಡ್ ರದ್ದಾಗುತ್ತೆ. ಅದರ ಜೊತೆಯಲ್ಲಿ ಇನ್ನು ವೈಟ್ ಬೋರ್ಡ್ ಕಾರ್ ಇದ್ದರೆ ರದ್ದಾಗುವಂಥ ಸಾಧ್ಯತೆ ಇದೆ. ಇನ್ನು ಮತ್ತೆ ಬೇರೆ ರೂಲ್ಸ್ ಏನಪ್ಪ ಅಂದರೆ, ಇನ್ನೊಂದೇನೋ ಇತ್ತು, ಬರ್ಕೊಂಡೇ ಇಲ್ಲ ನಾನು. ಓಕೆ, ಹಾಂ, ಒಂದು ನಗರ ಪ್ರದೇಶಗಳಿದ್ದರೆ, ಓಕೆನಾ, ಬಾಡಿಗೆ ಮನೆ ಕೊಟ್ಟಿದ್ದರೆ ನಗರ ಪ್ರದೇಶದಲ್ಲಿ 1,000 ಸ್ಕ್ವೇರ್ ಫೀಟ್ಗಿಂತ ಹೆಚ್ಚು ದೊಡ್ಡ ಮನೆ ನಿಮ್ಮ ಹತ್ರ ಇದೆ ಅಂದರೆ, 1,000 ಸ್ಕ್ವೇರ್ ಫೀಟ್ಗಿಂತ ದೊಡ್ಡ ಮನೆ ನಿಮ್ಮ ಹತ್ರ ಇದೆ ಅಂದರೆ ನಿಮಗೂ ಕೂಡ ರೇಷನ್ ಕಾರ್ಡನ್ನು ರದ್ದು ಮಾಡ್ತಾರೆ. ಆಮೇಲೆ ಇಷ್ಟು ನಿಯಮಗಳನ್ನು ನೀವು ಫಾಲೋ ಮಾಡೋದು ಕಷ್ಟ ಇದೆ, ಓಕೆನಾ? ಈ ರೀತಿ ಹುಡ್ಕೊಂಡು ಹೋದರೆ ಭಾರಿ ಶಾಕಿಂಗ್ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಮಾಡ್ಕೊಂಡೋದ್ರೆ ಎಲ್ಲರಿಗೂ ಶಾಕ್ ಆಗುತ್ತೆ. 1,20,000 ರೂಪಾಯಿ ಆದಾಯ ಎಲ್ಲರೂ ಕೂಡ ಹೊಂದಿರ್ತಾರೆ. ಬಟ್ ಯಾವ ರೀತಿ ಮಾನದಂಡಗಳನ್ನು ಬದಲಾವಣೆ ಮಾಡುತ್ತಾ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಮಾಡ್ತೀನಿ. ಈಗ ಸದ್ಯಕ್ಕಂತೂ ಇವೇ ಮಾನದಂಡಗಳಿರೋದು, ಕಾದು ನೋಡೋಣ. ಎಲ್ಲರಿಗೂ ಕೂಡ ಇದು ಶಾಕಿಂಗ್ ಸುದ್ದಿ ಅಂತಲೇ ಹೇಳ್ಬೋದು. ನೋಡೋಣ, ವೆಯ್ಟ್ ಮಾಡೋಣ. ಅದರಲ್ಲಿ ಏನಾದರೂ ಮೇಜರಾಗಿ ವೈಟ್ ಬೋರ್ಡ್ ಕಾರ್ ಇರೋರು ಅಥವಾ 1,000 ಸ್ಕ್ವೇರ್ ಫೀಟ್ಗಿಂತ ದೊಡ್ಡ ಮನೆ ಇರೋರು ಈ ರೀತಿಯಾಗಿ ಮಾತ್ರ ಮಾಡ್ತಾರಾ ಅಥವಾ 1,20,000 ಸೇರಿಸ್ಕೊಂಡು ಮಾಡ್ತಾರಾ ನೋಡೋಣ. ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. ಸಾಕಷ್ಟು ಉಪಯುಕ್ತ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸಿದ್ದೀನಿ. ವಿಡಿಯೋ ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರತಿಯೊಬ್ಬರು ವಿಡಿಯೋಕ್ಕೆ ಲೈಕ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching.